ನಾವು ಈಗ ಶ್ರೀಲಂಕಾದ ಸಿಗಿರಿಯಾದಲ್ಲಿ ರಾವಣನ ಕೋಟೆನ ನೋಡೋಕೆ ಹೋಗ್ತಾ ಇದ್ದೀವಿ. ಮಾರ್ನಿಂಗ್, ಅರ್ಲಿ ಮಾರ್ನಿಂಗು. ಇಲ್ಲಿ ಟಿಕೆಟ್ ಕೌಂಟ್ರು, ಟಿಕೆಟ್ ತೊಗೊಂಡ್ಬಿಟ್ಟು ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ಅರ್ಲಿ ಮಾರ್ನಿಂಗು ಇಲ್ಲ ಈವ್ನಿಂಗ್ ಹೋಗೋದು ಉತ್ತಮ, ಯಾಕಂದರೆ ಬಿಸಿಲಾದರೆ ಹತ್ತಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸಿಗಿರಿಯಾದ ರಾವಣನ ಕೋಟೆದು ಎಂಟ್ರೆನ್ಸ್ ಫೀಸ್ ಹೇಳ್ತಾ ಹೋಗ್ತೀನಿ. ಇಲ್ಲಿ ಎಂಟ್ರೆನ್ಸ್ ಫೀಸ್ ಬಂದು $35, ಇಂಡಿಯನ್ಸ್ಗೆ $20. ಇಂಡಿಯನ್ಸು ಇಂಡಿಯನ್ ಪಾಸ್ಪೋರ್ಟು ಒರಿಜಿನಲ್ ತೊಗೊಂಬಂದು ತೋರಿಸ್ಬೇಕು. ಒರಿಜಿನಲ್ ಪಾಸ್ಪೋರ್ಟ್ ಮಸ್ಟ್ ಆ್ಯಂಡ್ should ಮರಿಬೇಡಿ, ತೊಗೊಂಡು ಬನ್ನಿ. 6 ವರ್ಷ ಮೇಲ್ಪಟ್ಟವ್ರಿಗೆಲ್ಲ ಫುಲ್ ಚಾರ್ಜು, 6 ವರ್ಷದ ಒಳಗಡೆಯವ್ರಿಗೆ ಫ್ರೀ ಇರುತ್ತೆ. $20 ಅಂದರೆ ನಮ್ಮ ಇಂಡಿಯನ್ ಕರೆನ್ಸಿಲಿ 2000 ರೂಪಾಯಿ ಆಗುತ್ತೆ. ಅದೇ ರೀತಿ ಡಾಲರಲ್ಲೂ ಟಿಕೆಟ್ ಪರ್ಚೇಸ್ ಮಾಡ್ಬೋದು, ಶ್ರೀಲಂಕಾ ಕರೆನ್ಸಿಯಲ್ಲೂ ಪರ್ಚೇಸ್ ಮಾಡ್ಬೋದು. ನೀವು $20 ಆಗಬೇಕು ಅಂದರೆ ಇಂಡಿಯನ್ ಪಾಸ್ಪೋರ್ಟ್ ತೊಗೊಂಬಂದರೆ ನಿಮಗೆ ಕನ್ಸೆಷನ್ ಆಗುತ್ತೆ, $20 ಬೀಳುತ್ತೆ. ಎಂಟ್ರೆನ್ಸ್ ಟಿಕೆಟ್ ತೊಗೊಂಡು ಎಂಟ್ರಿ ಆದ್ವಿ ಸಿಗಿರಿಯಾ ಕೋಟೆಗೆ. ನೋಡಿ, ಎಂಟ್ರೆನ್ಸ್ ಇಲ್ಲೇ ಮ್ಯೂಸಿಯಮ್ಮು ಹೋಗ್ತಾ ಇದ್ದೀವಿ. ಒಳ್ಳೆ ನೇಚರು, ಒಳ್ಳೆ ವೆದರು, ಕೂಲಾಗಿದೆ. ಸುತ್ತಮುತ್ತ ಗಿಡ ಮರ, ಲೇಕ್ ಇದೆ, ಅದೇ ರೀತಿ ಲೋಟಸ್ ಫ್ಲವರ್ಗಳಿದೆ. ಎಲ್ಲ ಫೋಟೋ ಎಲ್ಲ ತಕ್ಕೊಂಡ್ವಿ. ಎಲ್ಲ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆ ನಮ್ಮ ಗೈಡು ನಮಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ.
ಐಶ್ವರ್ಯ ಏನಂತ ನೋಡಿಲ್ಲಿ, ಹಿಂಗೆ ನಿಧಾನಕ್ಕೆ ಹೋದ್ರೆ 2 ತಿಂಗಳು ಬೇಕಂತ ಶ್ರೀಲಂಕಾ ಎಕ್ಸ್ಪ್ಲೋರ್ ಮಾಡಕ್ಕೆ.
ಅಲ್ಲಿ ನೋಡಿ, ಎಕ್ಸ್ಪ್ಲೋರ್ ಮಾಡ್ತಾ ಇರೋದು ಯಪ್ಪ.
ನೋಡಿ, ಸಿಗಿರಿಯಾ ಕೋಟೆಗೆ ಹತ್ತದೇ ಒಂದು ಪ್ಲೇಸ್ ಆದರೆ ಇಳಿಯೋದೇ ಒಂದು ಪ್ಲೇಸು. ಹೆಚ್ಚು ಕಮ್ಮಿ ನಾವು 1 ಕಿಲೋಮೀಟ್ರ್ ತನಕ ವಾಕ್ ಮಾಡಿಕೊಂಡೇ ಹೋದ್ವಿ. ಎಲ್ಲ ಚೆನ್ನಾಗಿ ಡೈರೆಕ್ಷನ್ ಕೊಟ್ಟಿದ್ದಾರೆ, 1 ಕಿಲೋಮೀಟ್ರ್ ತನಕನೂ ಯಾವ ರೀತಿ ಹೋಗಬೇಕು ಅಂತೇಳಿ. 1 ಕಿಲೋಮೀಟ್ರ್ ನಾವು ಹೆಂಗೆ ಟೈಮ್ ಹೋಯ್ತು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿತ್ತು ನೇಚರು ಎಲ್ಲ. ಹಳೆ ಕಾಲದ ಒಂದು ಸ್ಮಾರಕಗಳು ಎಲ್ಲ ಇತ್ತು. ನಾವು ಹತ್ತಿದ್ದೇ ಒಂದು ಕಡೆ, ಇಳಿದಿದ್ದೇ ಒಂದು ಕಡೆ. ನಮ್ಮ ಗೈಡ್ ಹೇಳಿದರು, ನಿಮ್ಮನ್ನ ಇಲ್ಲಿ ಡ್ರಾಪ್ ಮಾಡ್ತೀವಿ, ನೀವು ಇಳಿಯೋ ಸೈಡಲ್ಲಿ ನಮ್ಮ ವೆಹಿಕಲ್ ವೆಯ್ಟ್ ಮಾಡ್ತಾ ಇರುತ್ತೆ ಅಂತ. ಸೊ ನಾವು ಇಳಿದಿದ್ದೇ ಬೇರೆ ಸೈಡ್ ಇಳಿದ್ವಿ.
ಟಿಕೆಟ್ ತಗೊಂಡು ಈಗ ಎಂಟ್ರಿ ಆಗ್ತಾ ಇದ್ದೀವಿ. ಟಿಕೆಟ್ ಎಲ್ಲ ಇಲ್ಲಿ ತೋರಿಸ್ಬಿಟ್ಟು ಹೋಗ್ಬೇಕು ನಾವು. ನೋಡಿ, ರಾವಣಂದು ಪ್ಲೇಸ್, ಸೀತೆದು ನಾಳೆ ಹೋಗ್ತೀವಿ, ಅದೇ ಬೇರೆ. ಇದು ನೋಡಿ, ಟಿಕೆಟ್ ಎಲ್ಲ ಕೊಟ್ಟು ಬೆಟ್ಟ ಹತ್ತಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಮಾರ್ನಿಂಗ್ 6:30, 1300 ಸ್ಟೆಪ್ಸ್ ಹತ್ತಕ್ಕೆ ಹೋಗ್ತಾ ಇದ್ದೀವಿ.
ಟಿಕೆಟ್ ಎಲ್ಲ ಸ್ಕ್ಯಾನ್ ಆಗಿ ಮುಂದೆ ಹೋಗ್ತಾ ಇದ್ದೀವಿ. ನೋಡಿ, ಲೇಕ್ ಮಧ್ಯದಲ್ಲಿ ಬ್ರಿಡ್ಜು ಎಷ್ಟು ಚೆನ್ನಾಗಿದೆ. ಲೋಟಸ್ ಫ್ಲವರು, ಲೇಕ್ ತುಂಬ ಒಳ್ಳೆ ಫೋಟೋ ಬರ್ತಾಯಿತ್ತು. ನಮ್ಮ ಪ್ರವೀಣ್ ಅವರು ಫೋಟೋ ಫ್ಯಾಮಿಲಿ ಮೆಂಬರ್ನೆಲ್ಲ ನಿಲ್ಲಿಸ್ಬಿಟ್ಟು ಫೋಟೋ ತೊಗೊಂಡು ಹೋಗ್ತಾ ಇದ್ದಾರೆ. ನಾವು ಅದೇ ರೀತಿ ಮುಂದೆ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಸ್ಟೆಪ್ಸ್ ಹತ್ತಿ ಮೇಲೆ ಹೋಗಬೇಕು. ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋದ್ವಿ. ಈ ಸ್ಟೆಪ್ಸ್ ಹತ್ತಿದ್ವಿ. ಸ್ಟೆಪ್ಸ್ ಹತ್ತಿದ ಮೇಲೆ ನಿಯರ್ಲಿ 1 ಕಿಲೋಮೀಟ್ರ್ ತನಕ ವಾಕ್ ಮಾಡ್ಕೊಂಡು ಹೋಗಬೇಕು ಕೋಟೆ ಹತ್ರಕ್ಕೆ. ವಾಕ್ ಮಾಡ್ಕೊಂಡು 1 ಕಿಲೋಮೀಟ್ರ್ ಹೋಗೋವರೆಗೂ ಸ್ವಲ್ಪ ಸ್ಟೆಪ್ಸ್ ಸಿಗುತ್ತೆ, ಸ್ವಲ್ಪ ವಾಕ್ ಮಾಡಬೇಕು, ಸ್ವಲ್ಪ ಸ್ಟೆಪ್ಸ್ ಸಿಗುತ್ತೆ, ವಾಕ್ ಮಾಡಬೇಕು. ಅದೇ ರೀತಿ ಮುಂದೆ ನಡ್ಕೊಂಡು ಹೋಗ್ತಾಯಿದ್ರೆ ಒಳ್ಳೆ ನೇಚರು, ಒಳ್ಳೆ ಸೀನರಿ ಎಲ್ಲ ಕ್ಲೀನಾಗಿತ್ತು. ತುಂಬ ಖುಷಿ ಆಯಿತು ನೋಡೋಕ್ಕೆ.
ನೋಡಿ, ನಾವು ಅಂತೂ ಇಂತೂ ರಾವಣನ ಕೋಟೆನ ರೀಚ್ ಆಗೇ ಬಿಟ್ವಿ. ರಾವಣನ ಕಲ್ಲಿನ ಕೋಟೆ, ಸಿಂಹದ ಕಲ್ಲಿನ ಕೋಟೆ, ಲಯನ್ ರಾಕ್ ಅಂತ ಕರೀತಾರೆ. ಇದು ಸಿಂಹದ ಆಕಾರದಲ್ಲಿರೋದ್ರಿಂದ ಒಳ್ಳೆ ತುಂಬ ಪೋಸ್ಟರ್ ಥರ ಕಾಣ್ತಾ ಇತ್ತು. ಫೋಟೋಸ್ ಎಲ್ಲ ನಿಂತ್ಕೊಂಡು ಸುಮಾರು ಫೋಟೋ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ನೋಡಿ ಏನು ಚೆನ್ನಾಗಿದೆ, ಆ ಕಡೆ ಈ ಕಡೆ ಗ್ರೀನರಿ, ಮಧ್ಯದಲ್ಲಿ ಕಲ್ಲಿನ ಕೋಟೆ. ನೋಡಿ, ಎರಡೂ ಸೈಡು ಯಾವ ರೀತಿ ಕೊಳಗಳಿದೆ, ತುಂಬ ಚೆನ್ನಾಗಿದೆ ಈ ಕೊಳಗಳು. ಸಾವಿರಾರು ವರ್ಷದ ಹಿಂದೆಯೇ ಯಾವ ರೀತಿ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ ಅಂದರೆ, ಒಂದು ಕೊಳ ನೀರು ತುಂಬಿದೆ ಇನ್ನು ನೆಕ್ಸ್ಟ್ ಕೊಳಕ್ಕೆ ಅದೇ ಇಮಿಡಿಯೇಟ್ ಹೋಗುತ್ತೆ, ಆ ರೀತಿ ಮಾಡಿದ್ದಾರೆ. ನೋಡಿ, ನಾವು ರಾವಣನ ಕೋಟೆನ ರೀಚ್ ಆದಂಗೆ ಆದಂಗೆ ನಮಗೆ ಕಣ್ಣು ತುಂಬಿಕೊಳ್ಳೋ ಹಂಗಿತ್ತು. ಫೋಟೋಸ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನಾವು ಫೋಟೋಗೆ ಎಲ್ಲ ಮುಗಿ ಬಿದ್ದುಬಿಟ್ವಿ. ನೋಡಿ, ನಮ್ಮ ಅಕ್ಕನ ಮಗ ಮನೋಹರ್ ಅಂತೂ ತುಂಬ ಚೆನ್ನಾಗಿ ಫೋಟೋ ಕ್ಲಿಕ್ ಮಾಡಿಕೊಡ್ತಾ ಇದ್ದ. ನಂದು ನನ್ನ ಮಗಳದನ್ನ ಫೋಟೋನ ಕ್ಲಿಕ್ ಮಾಡ್ತಾ ಇದ್ದಾನೆ. ಫೋಟೋ ತೆಗೆಸ್ಕೊಂಡ್ವಿ, ತುಂಬ ಫೋಟೋಸ್ನ ಒಳ್ಳೆ ಪೋಸ್ಟರ್ ಥರ ಕಾಣ್ತಾ ಇತ್ತು. ನಾವು ಮುಂದೆ ಹೋದಂಗೆ ಹೋದಂಗೆ ಅದು ಝೂಮಲ್ಲಿ ಕಲ್ಲು ನಮ್ಮ ಮುಂದೆನೇ ಬಂದಂಗೆ ಆಗ್ತಾಯಿತ್ತು. ತುಂಬ ಕಣ್ಣು ತುಂಬ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು ಕೋಟೆ. ನಾವು 1 ಕಿಲೋಮೀಟ್ರ್ ವಾಕ್ ಮಾಡಿಕೊಂಡು ಆ ಕೋಟೆ ಹತ್ತಿರ ಬಂದ್ವಿ. ನೋಡಿ, ಕೋಟೆ ಹತ್ತಿರ ಯಾವ ರೀತಿ ಅಂದರೆ ಒಂದು 10-15 ಸ್ಟೆಪ್ಸ್ ಹತ್ತಬೇಕು, ವಾಕ್ ಮಾಡಬೇಕು. ಒಂದು 10-15 ಸ್ಟೆಪ್ಸ್ ಹತ್ತಬೇಕು, ವಾಕ್ ಮಾಡಬೇಕು. ಸುಮಾರು 1300 ಮೆಟ್ಲುಗಳಿದೆ. ನಿಯರ್ ಹತ್ತಿರ ಹೋದಾಗ ಕಲ್ಲಲ್ಲೇ ಸ್ಟೆಪ್ಸ್ಗಳನ್ನ ಮಾಡಿದ್ದಾರೆ, ಕಲ್ಲು ಮೇಲೇ. ಆ ರೀತಿಯೂ ಹತ್ಕೊಂಡು ಹೋಗಬೇಕು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಮುಂದೆ. ಈ ರಾವಣನ ಕೋಟೆಯನ್ನು ರಾಮಾಯಣ ಕಾಲದಲ್ಲಿ ರಾವಣ ಆಳ್ತಾ ಇದ್ದ ಅಂತ ಇತಿಹಾಸ ಇದೆ. ರಾವಣನ ನಂತರ 5ನೇ ಶತಮಾನದಲ್ಲಿ ಕಶ್ಯಪ ರಾಜ ಆಳ್ತಾ ಇದ್ದ ಅಂತ. ಈ ಕಶ್ಯಪ ರಾಜ ಬಂದು ಶ್ರೀಲಂಕಾದ ಮಹಾರಾಜ.
ಸಿಗಿರಿಯಾದ ರಾವಣನ ಕೋಟೆ ಬೆಳಗ್ಗೆ 5 ಗಂಟೆಗೆ ಓಪನ್ ಆದರೆ ಸಂಜೆ 6:30 ಕ್ಲೋಸ್ ಆಗುತ್ತೆ. ಟಿಕೆಟ್ ಕೌಂಟ್ರೆಲ್ಲ ಸಂಜೆ 5 ಗಂಟೆಗೆ ಕ್ಲೋಸ್ ಆಗುತ್ತೆ. ಯಾಕೆಂದರೆ 6:30 ಹೊತ್ತಿಗೆ ನೀವು ರಿಟರ್ನ್ ಬರ್ಬೋದು.
ನೋಡಿ, ನಾವು ಸ್ಟೆಪ್ಸ್ ಹತ್ಕೊಂಡು ಹತ್ಕೊಂಡು ಇನ್ನೇನು ಕೋಟೆ ಹತ್ತತ್ರ ಬಂದೇ ಬಿಟ್ವಿ. ಕೋಟೆ ಹತ್ಕೊಂಡು ನಿಯರ್ ಬರ್ತಿದ್ದಂಗೆ ನಮಗೆ ನೋಡಿ ವೇದಕ್ ಅವರು 60+ ಅವರು ಇಲ್ಲ, ನಾನು ಕೆಳಗಡೆಯಿಂದಲೇ ನೋಡ್ತೀನಿ, ನಾನು ಹತ್ತಕ್ಕಾಗಲ್ಲ ಅಂದರು. ಸೊ ಅಲ್ಲಿ ನೋಡಿದ ತಕ್ಷಣ ಅವ್ರಿಗೂ ಒಂಥರ ಉತ್ಸಾಹ ಆಯಿತು, ಮೇಲೆ ನೋಡಲೇಬೇಕು ರಾವಣನ ಕೋಟೆ ಅಂತೇಳಿ. ಸ್ವಲ್ಪ ರೆಸ್ಟ್ ಮಾಡೋದು, ಹತ್ತೋದು, ಆ ರೀತಿ ಮಾಡಿಕೊಂಡು ಪಾರ್ವತಮ್ಮ ಅವರು, ಅವ್ರ ಬೀಗರು ಹಾಗೂ ವೇದಮ್ಮ ಅವರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಾಡಿ ಹತ್ತುತ್ತಾ ಇದ್ದಾರೆ. ಯಾವ ರೀತಿ ಇದೆ ಅಂದರೆ ಸ್ಟೆಪ್ಸು ಆ ಕಲ್ಲು ಮೇಲೆ ಆರ್ಟಿಫಿಷಿಯಲ್ ಸ್ಟೆಪ್ಸ್ ಮಾಡಿದ್ದಾರೆ. ಸೊ ಬಿಸಿಲು ಟೈಮಲ್ಲಿ ಹತ್ತೋದು ತುಂಬ ಕಷ್ಟ ಆಗುತ್ತೆ. ಮಾರ್ನಿಂಗು ಈವ್ನಿಂಗು ಹೋಗೋದು ಉತ್ತಮ.
ನೋಡಿ, ಸ್ಟೆಪ್ಸ್ ಹತ್ಕೊಂಡು ಹತ್ಕೊಂಡು ಆಲ್ರೆಡಿ ನಾವು ಹಾಫ್ ರೀಚ್ ಆಗಿದ್ದೀವಿ. ಈ ಹಾಫ್ ರೀಚ್ ಆದಾಗ ಸ್ವಲ್ಪ ಸ್ಪೇಸ್ ಇದೆ, ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಅಂತೇಳಿ. ಈ ಹಿಂದೆ ಹೇಳ್ದಂಗೆ ಸಿಂಹದ ಆಕಾರದಲ್ಲಿದೆ ಅಂತ ಹೇಳಿದ್ವಿ ಕೋಟೆನ. ನೋಡಿ, ಎರಡು ಕಾಲು ಸಿಂಹದ ಕಾಲು ಕಾಣ್ತಾ ಇದೆ ಆ ಕಡೆ ಈ ಕಡೆ. ಮಧ್ಯದಲ್ಲಿ ಸ್ಟೆಪ್ಸ್ ಮಾಡಿದ್ದಾರೆ, ಮಧ್ಯದಲ್ಲಿ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ಸೊ ಅಲ್ಲೂ ಫೋಟೋ ಸೆಷನ್ಗೆ ತುಂಬ ಚೆನ್ನಾಗಿತ್ತು. ಎಲ್ಲ ನಿಂತ್ಕೊಂಡು ಫೋಟೋ ತೆಕ್ಕೊಂಡು ವ್ಯೂಸ್ ಎಲ್ಲ ನೋಡಿಕೊಂಡು ಸುತ್ತ ಕಾಡು ಎಲ್ಲ ನೋಡ್ಕೊಂಡು ತುಂಬ ಚೆನ್ನಾಗಿತ್ತು ವ್ಯೂಸು. ಫೋಟೋ ಎಲ್ಲ ತಗೊಂಡು ಮತ್ತೆ ನೆಕ್ಸ್ಟ್ ಸ್ಟೆಪ್ಸ್ ಹತ್ಕೊಂಡು ಕೋಟೆ ನೋಡೋಕೆ ಮೇಲಕ್ಕೆ ಹೋಗ್ತಾ ಇದ್ವಿ. ನೋಡಿ, ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಸುತ್ತ ಎಷ್ಟು ಚೆನ್ನಾಗಿದೆ ನೇಚರು, ಗ್ರೀನರಿ, ಬೆಟ್ಟ ಗುಡ್ಡಗಳು, ತುಂಬ ಒಳ್ಳೆ ವ್ಯೂಸು. ಸೂರ್ಯ ಆಗಿನ್ನೂ ಉದಯ ಆಗ್ತಾ ಇತ್ತು. ಆ ಸೂರ್ಯ ಉದಯ ನೋಡ್ಕೊಂಡು ಹತ್ಕೊಂಡು ಹೋಗ್ತಾ ಇದ್ದೀವಿ. ಒಳ್ಳೆ ವ್ಯೂಸು, ಒಳ್ಳೆ ಸೀನರಿ, ಸುತ್ತ ಕಾಡು, ಗ್ರೀನರಿ ಎಲ್ಲ ಇತ್ತು. ನೋಡಿ, ನಾವು ಹಾಫು ಹತ್ತಿ ಆಯಿತು. ಫೋಟೋ ಸೆಕ್ಷನ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಕಲ್ಲಿನ ಕೋಟೆ. ಕಲ್ಲಿನ ಕೋಟೆ ಅಂತಂದರೆ ನೋಡಿ ಯಾವ ರೀತಿ ಸ್ಟೆಪ್ಸ್ ಮಾಡಿದ್ದಾರೆ ಅಂದರೆ ಆರ್ಟಿಫಿಷಿಯಲ್ ಆಗಿ ಫಿಕ್ಸ್ ಮಾಡಿದ್ದಾರೆ. ತುಂಬ ಡೇಂಜರಸ್ ಆಗಿದೆ, ಸ್ಟ್ರೈಟಾಗಿ ಇದೆ, ನಿಧಾನಕ್ಕೆ ಹತ್ಕೊಂಡು ಹೋಗಬೇಕು. ಹಿಂದೆ ಎಲ್ಲ ಈ ಕೋಟೆಗೆ ರಾವಣ ಪುಷ್ಪಕ ವಿಮಾನದಲ್ಲಿ ಓಡಾಡ್ತಿದ್ದಂತೆ. 1300 ಮೆಟ್ಲು ಮೇಲೆ ನಾವು ಹತ್ಕೊಂಡು ಈಗ ಬರ್ತಾ ಇದ್ದೀವಿ ನೋಡಿ. ಬಂದು ಇನ್ನೇನೋ ರೀಚ್ ಆದ್ವಿ. ಇತಿಹಾಸದಲ್ಲಿ ರಾವಣನ ಚಿನ್ನದ ಕೋಟೆನ ಹನುಮಂತ ನಾಶ ಮಾಡ್ದ ಅಂತ ಪ್ರತೀತಿ ಇದೆ. ಅದೇ ರೀತಿ ನಾವು ಇನ್ನೇನು ಸ್ಟೆಪ್ಸ್ ಹತ್ಕೊಂಡು ಮೇಲೆ ಬಂದ್ವಿ ನೋಡಿ, ನಮ್ಮನ್ನ ಹನುಮಂತ welcome ಮಾಡ್ದ. ಇಲ್ಲಿ ಕೋಟೆನ ಹನುಮಂತನೇ ಆವರಿಸ್ಕೊಬಿಟ್ಟಿದ್ದಾನೆ. ಫೈನಲಿ ನಾವು 1.5 ಅವರ್ ತೊಗೊಂಡ್ವಿ ಮೇಲೆ ಬಂದು ರೀಚ್ ಆಗೋಕ್ಕೆ. ಇಲ್ಲಿ ಮೇಲೆ ಬಂದು ರೀಚ್ ಆದರೆ ನಮಗೆ ಆಶ್ಚರ್ಯ ಆಗ್ತಾಯಿದೆ. ಇಲ್ಲಿ ನಾವು 1300 ಮೆಟ್ಲು ಹತ್ಕೊಂಡು ಮೇಲೆ ಬಂದಿದ್ದೀವ ಅನಿಸ್ತಾ ಇದೆ. ಯಾಕೆಂದರೆ ಇದೆಲ್ಲ ನೆಲದ ಮೇಲೆ ಇರೋ ಥರ ಕಾಣಿಸ್ತಾ ಇದೆ. ಒಂದು ಊರೇ ಇದೆ ಇಲ್ಲಿ. ಇಲ್ಲೆಲ್ಲ ರಾವಣನ ಇತಿಹಾಸದ ನಾಶ ಆಗಿರೋ ಕುರುಹುಗಳಿದೆ. ಒಂದೊಂದು ಒಂದೊಂದು ಇತಿಹಾಸನೇ ಹೇಳ್ತಾ ಇದೆ. ಈ ವಿಸ್ತಾರ ನೋಡಿದ್ರೆ ನಮಗೆ ಹೆಚ್ಚು ಕಮ್ಮಿ ಒಂದು 2 ಅವರ್ಸ್ ಬೇಕಾಯಿತು ಇದನ್ನೆಲ್ಲ ನೋಡೋಕ್ಕೆ. ನೋಡಿ, ಇಲ್ಲಿ ಕೋಟೆ ಮೇಲೆ ಟಾಪ್ ವ್ಯೂ ಬಂದಿದ್ದೀವಿ. ಇದೇ ಟಾಪ್ ಪ್ಲೇಸು. ಇಲ್ಲಿ ಯಾವ ರೀತಿ ಇದೆ ಅಂದರೆ ನಾವು ಮನೆ ಕಟ್ಟುವಾಗ ಯಾವ ರೀತಿ ಬೇಸ್ಮೆಂಟ್ಗಳಿದೆ ಅದೇ ರೀತಿ ಇದೆ ಇಲ್ಲಿ. ಎಲ್ಲ ನಾಶ ಆಗಿರೋದು. ರಾವಣನ ಕೋಟೆನ ನಾಶ ಆದ ನಂತರ 5ನೇ ಶತಮಾನದಲ್ಲಿ ರಾಜ ಕಶ್ಯಪ ಇದನ್ನು ಮತ್ತೆ ಬಿಲ್ಡ್ ಮಾಡಿ ಮತ್ತೆ ರಾಜ್ಯ ಆಳಿ ಇದ್ದಾನೆ ಅಂತ ಪ್ರತೀತಿ ಇದೆ.
ಟಾಪಿಗೆ ಬಂದಿದ್ದೀವಿ. ಸ್ವಲ್ಪ ಎನರ್ಜಿ ಬೇಕು ಇಲ್ಲಿ ಟಾಪಿಗೆ ಬರ್ಬೇಕಾದ್ರೆ.
ಇಲ್ಲಿ ರಾವಣನ ಬೆಟ್ಟಕ್ಕೆ ಬಂದಿದ್ದೀವಿ, ಲಂಕೇಶ್ವರನ ಬೆಟ್ಟಕ್ಕೆ.
ವಾಟರ್ ಬಿಸ್ಕೆಟ್ ಇಸ್ಕೊಂಡು ಬನ್ನಿ. ನೋಡಿ ಎಲ್ಲ ವೇದಮ್ಮವರು 60+, ಪಾರ್ವತಮ್ಮವ್ರು ನೋಡಿ ಎಲ್ಲ ಜೋಶಲ್ಲಿ ಅವರೇ ಫಸ್ಟ್ ಹತ್ಕೊಂಡ್ ಬಂದವ್ರೆ.
ಕಾಣಿಸ್ತಾ ಇದೆಯಾ? ಸುತ್ತಲೂ ಬೆಟ್ಟ ಗುಡ್ಡಗಳು, 1200 ಸ್ಟೆಪ್ಪು.
ಇಲ್ಲಿ ನೋಡಿ ಬುದ್ಧ ಕಾಣ್ತಾ ಇದೆ ಮೇಲಿಂದ, ಒಳ್ಳೆ ವ್ಯೂಸು.
ಬೆಳೆ 6:30ಕ್ಕೆ ಶುರು ಮಾಡ್ದು, ಹೆಚ್ಚು ಕಮ್ಮಿ 7:30, 1 ಗಂಟೆ, 1 ಗಂಟೆ 10 ನಿಮಿಷಕ್ಕೆಲ್ಲ ಬಂದ್ವಿ.
ರಾವಣನ ಕೋಟೆ ಪ್ಯಾಲೇಸ್ ಮೇಲಿದೀವಿ. ಸೂಪರ್.
ರಾವಣನ ಸಿಂಹದ ಕೋಟೆ.
ರಾವಣನ ಸಿಂಹದ ಕೋಟೆ.
ಎಲ್ಲ ಇದಾರಿಲ್ಲ. ರಾವಣ ಏನು ಏನು ಹನುಮಂತಣ್ಣ ಏನು ಉಳಿಸಿಲ್ಲ, ಎಲ್ಲಾನು ಭಸ್ಮ ಮಾಡಕ್ಕೆ.
ನಾವು ಕರ್ನಾಟಕದಿಂದ ಇಲ್ಲಿ ಶ್ರೀಲಂಕಾಕ್ಕೆ ಬಂದಿದ್ದೀವಿ. ಶ್ರೀಲಂಕಾದ ಲಂಕಾ ಕೋಟೆಗೆ ಮೇಲೆ 1000 ಸ್ಟೆಪ್ಸ್ ಹತ್ಕೊಂಡು ಬಂದಿದ್ದೀವಿ. ಎಲ್ಲ ಸೀನಿಯರ್ ಸಿಟಿಸನ್ಗಳೆಲ್ಲ ಜೋಶಲ್ಲಿ ಹತ್ಕೊಂಡ್ ಬಂದು ಇಲ್ಲಿ ಕನ್ನಡ ರಾಜ್ಯೋತ್ಸವ ಗೀತೆ ಹಾಡ್ತಾ ಇದ್ದೀವಿ. ನವೆಂಬರ್ 1 ಕನ್ನಡ ರಾಜ್ಯೋತ್ಸವ, ಇವತ್ತು ಸೆಕೆಂಡ್ ಡೇ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲರಿಗೂ ಶುಭಾಶಯಗಳು, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಈ ರಾವಣನ ಚಿನ್ನದ ಕೋಟೆ ನೋಡೋಕ್ಕೆ ನಾವಲ್ಲದೆ ನಮ್ಮ ಜೊತೇಲಿ ತುಂಬ ವಿದೇಶಿಗರು ಬಂದಿದ್ದರು, ಎಲ್ಲ ದೇಶಗಳಿಂದಲೂ. ಅವರುಗಳು 90+ ಆದ್ರೂ ಸಹ ಹತ್ಕೊಂಡು ಬಂದು ಅದರದ್ದು ಒಂದೊಂದು ಕುರುಹುಗಳು, ಇತಿಹಾಸ ತಿಳ್ಕೊಂಡು ಫೋಟೋಗ್ರಫಿ, ವಿಡಿಯೋ ಎಲ್ಲ ಮಾಡ್ಕೊಳ್ತಾಯಿದ್ರು. ನೋಡಿ, ರಾವಣನ ಆಸ್ಥಾನದ ಬಗ್ಗೆ ನಿಮಗೆ ಫುಲ್ ಮ್ಯಾಕ್ಸಿಮಮ್ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟೆಲ್ಲ ಕವರ್ ಮಾಡಿ ತೋರಿಸಿದ್ದೀನಿ. ಒಂದ್ಸಲಿ ನೀವು ಬಂದು ನೋಡೋದು ಉತ್ತಮ. ಯಾಕೆಂದರೆ ಇಂಥ ಇತಿಹಾಸ ಪುಟಗಳಲ್ಲಿ ಸೇರಿರೋ ರಾವಣನ ಆಸ್ಥಾನ ನೋಡ್ತಾ ಇದ್ದೀನಿ ಅಂತಂದರೆ ನಮಗೆ ಒಂದು ಹೆಮ್ಮೆ ಆಯಿತು, ಒಂದು ಖುಷಿ ಆಯಿತು. ಅಷ್ಟು ಚೆನ್ನಾಗಿ ಜೋಶಲ್ಲಿ ಮೇಲೆ ಹತ್ಕೊಂಡು ಬಂದು ರಾವಣನ ಆಸ್ಥಾನನೇ ಈಗ ನಮ್ಮ ಕಣ್ಮುಂದೆ ಕಾಣೋ ರೀತೀಲಿ ಎಲ್ಲನೂ ಕಣ್ ತುಂಬ್ಕೊಂಡು ಇಳಿತಾ ಇದ್ದೀವಿ. ನೋಡಿ, ಫೈನಲಿ ಎಲ್ಲ ಮುಗಿಸ್ಕೊಂಡು ಕೆಳಗೆ ಇಳಿತಾ ಇದ್ದೀವಿ. ಇಲ್ಲಿ ಟಾಪ್ ವ್ಯೂ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂದರೆ, ಹಂಪೆಯಲ್ಲಿ ಯಾವ ರೀತಿ ಆಗಿದೆ ನಾಶಗಳು, ಅದೇ ರೀತಿ ಇಲ್ಲೊಂದು ರಾಜನ ಅರಮನೆ ಇತ್ತು, ನಾಶ ಆಗಿತ್ತು ಅನ್ನೋದಕ್ಕೆ ಎಲ್ಲ ಕುರುಹುಗಳು ಇದೆ. ನೋಡಿ, ಇಲ್ಲಿ ಮಳೆ ನೀರು ಬಂದು ತುಂಬಿಕೊಂಡಿದೆ ಇಲ್ಲಿ ಹೋಂಡಾ ಥರ. ಅದೇ ರೀತಿ ಮೇಲಿಂದ ನೋಡ್ತಾ ಇದ್ರೆ ವ್ಯೂಸ್ನ ಕಣ್ಣು ತುಂಬ್ಕೊಂಡು ನೋಡ್ಬೋದು, ಆ ರೀತಿ ವ್ಯೂಸ್ ಕಾಣ್ತಾ ಇದೆ.
ರಾವಣನ ಕೋಟೆ ಇದು ನೋಡಿ, ಮೇಲೆ ಟಾಪಲ್ಲಿ ಎಷ್ಟು ಚೆನ್ನಾಗಿ ರಾವಣ ಕಟ್ಕೊಂಡು ಅವನದು ಅರಮನೆ ಪ್ಯಾಲೇಸ್ ಇಟ್ಕೊಂಡಿದ್ದ. ಇದು ಇವು ಆಂಜನೇಯ ಬಂದು ಇದನ್ನ ಧ್ವಂಸ ಮಾಡಿ ಆ ನಂತರ ಒಬ್ಬ ರಾಜ್ಕುಮಾರ ಇದನ್ನ ಕಟ್ಟಿ ರಿನೋವೇಟ್ ಮಾಡ್ಕೊಂಡು ಆಳ್ವಿಕೆ ನಡೆಸಿ ಈಗ ಇದು ಯಾವ ರೀತಿ ಪಾಳ್ ಬಿದ್ದು ಬಂಗ್ಲೆ ತರ ಇದೆ.
ಬಂಗ್ಲೆ ಅಲ್ಲ, ಯುನೆಸ್ಕೋ ಹೆರಿಟೇಜ್.
ಎಲ್ಲ ಕೋಟೆ ಎಲ್ಲ ವಿಸಿಟ್ ಮಾಡಿ ಎಲ್ಲ ನೋಡಿ ಈಗ ಸ್ಟೆಪ್ಸ್ ಇಳಿತಾ ಇದೀವಿ. ಈಗ 8:30 ಟೈಮು. ಹತ್ತೋದೊಂಥರ ಡಿಫಿಕಲ್ಟ್ ಆದ್ರೆ ಇಳಿಯೋದೊಂಥರ ಡಿಫಿಕಲ್ಟ್ ಇರುತ್ತೆ, ನೋಡ್ಕೊಂಡು ಇಳಿಬೇಕು. ಎಲ್ಲ ಜನ ಇಷ್ಟೊತ್ತಿಗಾಗ್ಲೇ ಸನ್ರೈಸ್ ನೋಡ್ಕೊಂಡು ಇಳಿದ್ರು, ನಾವು ಸಹ ಇಳಿತಾ ಇದೀವಿ. ನೋಡಿ ಸ್ಟೆಪ್ಸ್ ಮೇಲಿಂದ ಕೆಳಗೆ ಇಳಿತಾ ಇದೀವಿ, ತುಂಬಾ ಚೆನ್ನಾಗಿದೆ. ನೀವು ರಾವಣನ ಕೋಟೆ ನೋಡಕ್ಕಾದ್ರೂ ನೀವು ಶ್ರೀಲಂಕಾಕ್ಕೆ ಬರ್ಬೇಕು, ಇದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ತುಂಬಾ ಚೆನ್ನಾಗಿದೆ. ಮೆಟ್ಲು ಸ್ಟೆಪ್ಸು ನಮ್ಗೆ ಹತ್ತಕ್ಕಾಗಲ್ಲ ಅನ್ಕೋಬೇಡಿ, ಈಸಿಯಾಗಿ ಹತ್ಬೋದು, ಈಸಿಯಾಗಿ ಇಳಿಬೋದು. ರೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹತ್ಬೋದು, ಹತ್ತಿ. ನೋಡಿ ಸ್ಟೆಪ್ಸು ಇದು ಬಂದ್ರೆ ವ್ಯೂಸು ಹಾಫ್ ಕಂಪ್ಲೀಟ್ ಆದಂಗೆ. ಸ್ಟೆಪ್ಸ್ ಎಲ್ಲ ಚಿಕ್ಕ ಚಿಕ್ಕದಾಗಿದೆ, ಇಳಿಬೋದು, ಹತ್ಬೋದು, ಮಕ್ಕಳು ಸಹ ಹತ್ಬೋದು. ಇಲ್ಲೆಲ್ಲ 2 ಇಯರ್ಸ್ ಮಕ್ಕಳಿಂದ ಎಲ್ಲ ಹತ್ತುತ್ತಾ ಇದ್ದಾರೆ. ನಮ್ಮ ಮಗಳು ಮಿಶಿಕಾ ಅವಳೇ ಓನಾಗಿ ಹತ್ಕೊಂಡು ಹೋಗ್ಬಿಟ್ಟಿದ್ಲು ಮೇಲಕ್ಕೆ ಮಕ್ಕಳ ಜೊತೆ. ಸೊ ತುಂಬಾ ಚೆನ್ನಾಗಿದೆ.
ನೋಡಿ, ನಾವು ಆಲ್ರೆಡಿ ಹಾಫ್ ಇಳಿದಿದ್ದೀವಿ. ನಾವು ಹತ್ತುವಾಗಲೂ ತೋರಿಸಿದ್ದೆ ಸಿಂಹದ ಆಕಾರದಲ್ಲಿರೋ ಕಾಲುಗಳು. ಅದೇ ರೀತಿ ಈಗ ಇಳಿಯುವಾಗೂ ತೋರಿಸ್ತಾ ಇದ್ದೀನಿ ನೋಡಿ. ಎರಡು ಕಾಲುಗಳ ಮಧ್ಯೆ ಸ್ಟೆಪ್ಸ್ ಹತ್ಕೊಂಡು ಹೋದ್ವಿ, ಅದೇ ಅಲ್ಲಿ ಬಂದು ಇಳಿದ್ವಿ, ಎಲ್ಲ ಇಳ್ಕೊಂಡು ಬರ್ತಾ ಇದ್ದೀವಿ. ಈ ರಾವಣನ ಕೋಟೆಯಲ್ಲಿ ನಾನು ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಯಾರೂ ಕನ್ಫ್ಯೂಸ್ ಆಗಬೇಡಿ. ಹತ್ತೋ ಪಾಯಿಂಟೇ ಬೇರೆ ಇರುತ್ತೆ, ಇಳಿಯೋ ಪಾಯಿಂಟೇ ಬೇರೆ ಇರುತ್ತೆ. ನೋಡಿ, ನಾವೀಗ ಇಳೀತಾ ಇದ್ದೀವಿ. ಇಳಿಯೋಕ್ಕೆ ಯಾವ ರೀತಿ ಮಾಡಿದ್ದಾರೆ ಅಂದರೆ ಆರ್ಟಿಫಿಷಿಯಲ್ಲು ಸ್ಲೋಪ್ ಇದೆ ಸ್ವಲ್ಪ ದೂರ, ಆಮೇಲೆ ಸ್ಟೆಪ್ಸ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ವ್ಯೂಸ್ ನೋಡ್ಕೊಂಡು ಇಳೀತಾ ಇದ್ದೀವಿ.
ಮುಕ್ಕಾಲ್ ಭಾಗ ಬಂದಿದ್ದೀವಿ ಇಳಿದುಕೊಂಡು. ಈಗ ವೆದರ್ ಇಲ್ಲೆಲ್ಲ ಚೆನ್ನಾಗಿದೆ, ಬಂಡೆಗಳ ಮಧ್ಯದಲ್ಲಿ.
ಮಿರರ್ ವಾಲ್ ಅಂತ ನೋಡಿ, ಇದೇನೋ do not touch mirror wall. ಯಾವುದು ಸ್ಕ್ಯಾನ್ ಮಾಡ್ಬೇಕೇನೋ ಇದು.
ನಾವು ರಾವಣ ಕೋಟೆ ಇಳಿದು ಬರಬೇಕಾದ್ರೆ ಇದೊಂದು ಮಿರರ್ ವಾಲ್ ಅಂತ ಸಿಗುತ್ತೆ ನೋಡಿ. ಇಲ್ಲಿ ಮೇಲೆ ಸ್ಟೆಪ್ಸ್ ಹತ್ಕೊಂಡು ಹೋದರೆ ನೀವು ಅಲ್ಲಿ ಪೇಂಟಿಂಗ್ಸ್ ಇದೆ ಪುರಾತನ ಕಾಲದ್ದು. ಅಲ್ಲಿ ಯಾವುದೇ ರೀತಿ ಮೊಬೈಲ್ ಎಂಟ್ರಿ ಇರಲಿಲ್ಲ. ಫೋಟೋ ತೆಗೆದು ತೋರಿಸೋಣ ಅಂದರೆ ನೀವು ಇಷ್ಟ ಆದರೆ ಬೇಕಾದ್ರೆ ಮೇಲೆ ಹತ್ತಿ ಹೋಗಿ ನೋಡಬಹುದು.
ಮಿರರ್ ವಾಲ್ ನೋಡಿಕೊಂಡು ನೋಡಿ ಎಕ್ಸಿಟ್ ಆಗ್ತಾ ಇದ್ದೀವಿ ನಾವು. ಎಂಟ್ರೆನ್ಸೇ ಬೇರೆ ರೋಡು, ಎಕ್ಸಿಟೇ ಬೇರೆ ರೋಡು. ಇಲ್ಲಿ ಬಂಡೆಗಳ ಮಧ್ಯೆ ನಡ್ಕೊಂಡು ಬರ್ತಾ ಇದ್ದೀವಿ ನೋಡಿ. ನಾವು ಹೊರಗೆ ಬರ್ತಿದ್ದಂಗೆ ಒಳ್ಳೆ ವ್ಯೂಸ್ ನೋಡಿ ಎಷ್ಟು ಚೆನ್ನಾಗಿದೆ. ಅದೇ ರೀತಿ ಸ್ಟೆಪ್ಸ್ ಇಳಿಸ್ಕೊಂಡು ನಾವು ಎಕ್ಸಿಟ್ ಆಗ್ತಾ ಇದ್ದೀವಿ. ಈಗ
ಸ್ಟೆಪ್ಸ್ ಇಳಿತಾ ಇದೀವಿ, ಮೆತ್ತಿಗೆ ಇಳ್ಕೊಂಡ್ ಬರ್ಬೇಕು, ಸ್ಟಿಪ್ ಆಗುತ್ತೆ. ಹತ್ತೋದು ಈಸಿ, ಇಳಿಯುವಾಗ ಸ್ವಲ್ಪ ಕಾಲು ಶೇಕ್ ಆಗುತ್ತೆ.
ಹೌದು.
ತುಂಬಾ ಚೆನ್ನಾಗಿದೆ. ಬಂಡೆಗಳಿಗೆ ನಟ್ಟು ಬೋಲ್ಟು ಹಾಕಿ ಸ್ಟೆಪ್ಸ್ಗಳನ್ನ ಮಾಡಿದ್ದಾರೆ. ಅದು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಯಾವ Great mechanical.
Great mechanical engineers.
ಎಲ್ಲ ಬೆಟ್ಟ ಇಳಿದ್ ಬಂದು ಇಲ್ಲೆಲ್ಲ ಶಾಪಿಂಗು, ಜ್ಯೂಸು, ಚಾಕ್ಲೇಟ್ ಎಲ್ಲ ಇದೆ, ಎಲ್ಲ ತಗೊಂಡು ರೆಸ್ಟ್ ಮಾಡ್ತಾ ಕೂತಿದೀವಿ.
ಈ ಕಡೆ ಬಪ್ಪ. ಮಿಶಿ ಈ ಕಡೆ.
ಎಲ್ಲ ರೆಸ್ಟ್ ಮಾಡ್ತಾ ಕೂತಿದೀವಿ. ತುಂಬಾ ಚೆನ್ನಾಗಿದೆ.
ಇಲ್ಲೋ ಇಲ್ಲೋ ಇಲ್ಲಿ ಹಾಯ್.
ರಾವಣನ ಚಿನ್ನದ ಕೋಟೆ ಎಲ್ಲ ನೋಡಿಕೊಂಡು ಬಂದು ನಮ್ಮ ವಿಲ್ಲಾದಲ್ಲಿ ಬೆಳಗಿನ ಉಪ್ಪಿಟ್ಟು ಮಾಡ್ಕೊಂಡು ತಿಂತಾ ಇದ್ದೀವಿ. ಬಿಸಿ ಬಿಸಿ ಉಪ್ಪಿಟ್ಟು, ತುಪ್ಪ, ಉಪ್ಪಿನಕಾಯಿ ಎಲ್ಲ. ಅದ್ರ ಜೊತೆಗೆ ನೆಕ್ಸ್ಟ್ ಪ್ಲೇಸ್ ಏನು ನೋಡೋದು ಅಂತೇಳಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ.
ನಂಗೊಂಚೂರು ಮಿಕ್ಕಿಸ್ರಪ್ಪ. ತಡಿಯಪ್ಪ, ಯಾಕೋ ಮಿಕ್ಸಂಗೆ ಕಾಣ್ತಾ ಇಲ್ಲ, ನಾನು ಹಾಕೊಬಿಡ್ತೀನಿ, ಈಗ ಹಾಕೊಬಿಡ್ತೀನಿ.
ನಾವು ಸಿಗಿರಿಯಾಯಿಂದ ಕ್ಯಾಂಡಿಗೆ ಹೋಗಬೇಕಾದ್ರೆ ಆನ್ the ವೇನಲ್ಲಿ ಡಂಬುಲ್ಲ ಅಂತ ಇದೆ, ಅಲ್ಲಿ ಗೋಲ್ಡನ್ ಬುದ್ಧ ಟೆಂಪಲ್ ಸಿಗುತ್ತೆ. ಅದನ್ನು ವಿಸಿಟ್ ಮಾಡ್ಕೊಂಡು ಹೋದ್ವಿ. ನೀವು ಆ ರೀತಿ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಸ್ನ ನೀವು ಇದೇ ರೀತಿ ವಾಚ್ ಮಾಡಿದ್ರೆ ನಾವು ಮುಂದೆ ಇನ್ನೂ ಹಲವಾರು ಪ್ಲೇಸ್ಗಳಿಗೆ ವಿಸಿಟ್ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀವಿ.